ದಸರಾ ನವರಾತ್ರಿ ಹಬ್ಬದ ಪ್ರಯುಕ್ತ ನವದುರ್ಗೆಯರ ಮಹಿಮೆ ಮತ್ತು ಅವುಗಳ ಆಧ್ಯಾತ್ಮಿಕ ರಹಸ್ಯ ನಿಜಕ್ಕೂ ಆಳವಾದ ಅರ್ಥವನ್ನು ಹೊಂದಿದೆ. ಈ ಒಂಬತ್ತು ರೂಪಗಳು ಕೇವಲ ದೇವಿಯರ ವಿಭಿನ್ನ ಅವತಾರಗಳಲ್ಲ, ಬದಲಿಗೆ ಮನುಷ್ಯನ ಅಂತರಂಗದ ಪಯಣದಲ್ಲಿನ ಒಂಬತ್ತು ಹಂತಗಳನ್ನು ಪ್ರತಿನಿಧಿಸುತ್ತದೆ. ನವದುರ್ಗೆಯರ ಆಧ್ಯಾತ್ಮಿಕ ರಹಸ್ಯ. ನವರಾತ್ರಿಯು ಹೊರಗಿನ ರಾಕ್ಷಸ ಶಕ್ತಿಯಾದ ಮಹಿಷಾಸುರನ ಮೇಲೆ ದುರ್ಗಾಮಾತೆ ಸಾಧಿಸಿದ ವಿಜಯವನ್ನು ಸೂಚಿಸಿದರೆ, ಆಧ್ಯಾತ್ಮಿಕವಾಗಿ ಇದು ನಮ್ಮ ಅಂತರಂಗದಲ್ಲಿರುವ ಅಹಂಕಾರ, ಕೆಟ್ಟ ಗುಣಗಳು ಮತ್ತು ನಕಾರಾತ್ಮಕ ಶಕ್ತಿಗಳ ಮೇಲೆ ನಾವು ಸಾಧಿಸಬೇಕಾದ ವಿಜಯವನ್ನು ಪ್ರತಿನಿಧಿಸುತ್ತದೆ. ಪ್ರತಿದಿನ ಪೂಜಿಸುವ ದುರ್ಗಾದೇವಿಯ ರೂಪವು ನಮ್ಮ ಅಂತರಂಗದ ಒಂದು ನಿರ್ದಿಷ್ಟ ಅಂಶವನ್ನು ಜಾಗೃತಗೊಳಿಸಲು ಮತ್ತು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ದೇನಾ ದೇವಿಯರ ಹೆಸರು, ಮಹಿಮೆ ಮತ್ತು ಆಧ್ಯಾತ್ಮಿಕ ರಹಸ್ಯ. ಶ್ರೀ ಶೈಲಪುತ್ರಿ, ಸ್ಥಿರತೆ ಮತ್ತು ಪ್ರಕೃತಿ. ಶೈಲಪುತ್ರಿ ಎಂದರೆ ಪರ್ವತದ ಮಗಳು. ಇವರು ಶುದ್ಧ ಶಕ್ತಿ, ಪ್ರಕೃತಿ ಮತ್ತು ಆತ್ಮದ ಮೂಲಾಧಾರ ಚಕ್ರವನ್ನು ಪ್ರತಿನಿಧಿಸುತ್ತಾರೆ. ಅಂತರಂಗ ಸಾಧನೆಗೆ ಬೇಕಾದ ದೃಢತೆ ಮತ್ತು ಸ್ಥಿರತೆಯ ಮೊದಲ ಹೆಜ್ಜೆ ಇದು. ಶ್ರೀ ಬ್ರಹ್ಮಚಾರಿಣಿ, ತಪಸ್ಸು ಮತ್ತು ನಿಷ್ಠೆ. ಬ್ರಹ್ಮಚಾರಿಣಿ ಎಂದರೆ ಬ್ರಹ್ಮನಲ್ಲಿ ದಿವ್ಯ ಶಕ್ತಿ ನೆಲೆಸಿರುವವರು. ಇವರು ಸ್ವಾಧಿಷ್ಠಾನ ಚಕ್ರವನ್ನು ಮತ್ತು ಕಠಿಣ ತಪಸ್ಸು, ತ್ಯಾಗ, ನಿಯಂತ್ರಣ ಹಾಗೂ ದೈವಿಕ ಪ್ರೀತಿಯಲ್ಲಿನ ಅಚಲ ನಿಷ್ಠೆಯನ್ನು ಸೂಚಿಸುತ್ತಾರೆ. ಮೂರನೇದು ಶ್ರೀ ಚಂದ್ರಘಂಟ, ಧೈರ್ಯ ಮತ್ತು ಆತ್ಮವಿಶ್ವಾಸ. ಇವರ ಹಣೆಯಲ್ಲಿ ಅರ್ಧ ಚಂದ್ರನ ಗಂಟೆ ಇರುತ್ತದೆ. ಇದು ಸಾಧಕನ ಮನಸ್ಸು ಪ್ರಶಾಂತವಾಗಿದ್ದರೂ ಅಗತ್ಯವಿದ್ದಾಗ ಕೆಟ್ಟ ಶಕ್ತಿಗಳನ್ನು ಎದುರಿಸುವ ಹೊರಗಿನ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಪ್ರತಿನಿಧಿಸುತ್ತದೆ. ಮಣಿಪುರ ಚಕ್ರದ ಸಂಕೇತ. ಶ್ರೀ ಕೂಷ್ಮಾಂಡ, ಸೃಷ್ಟಿ ಶಕ್ತಿ ಮತ್ತು ಆರೋಗ್ಯ. ಇವರು ತಮ್ಮ ನಗುವಿನಿಂದ ಜಗತ್ತನ್ನು ಸೃಷ್ಟಿಸಿದರು ಎಂದು ನಂಬಲಾಗಿದೆ. ಇವರು ಅನಾಹುತ ಚಕ್ರ ಮತ್ತು ಶಕ್ತಿಯುತವಾದ ಸೃಜನಾತ್ಮಕ ಶಕ್ತಿ, ದಿವ್ಯ ಬೆಳಕು ಮತ್ತು ಸಮತೋಲಿತ ಆರೋಗ್ಯವನ್ನು ದಯಪಾಲಿಸುತ್ತಾರೆ. ಶ್ರೀ ಸ್ಕಂದಮಾತ, ಮಾತೃತ್ವ ಮತ್ತು ಪ್ರೀತಿ. ಸ್ಕಂದಮಾತ ಎಂದರೆ ಸುಬ್ರಹ್ಮಣ್ಯನ ಅಂದರೆ ಸ್ಕಂದ ಅಂದರೆ ತಾಯಿ. ಇವರು ಪವಿತ್ರ ಮಾತೃತ್ವ, ರಕ್ಷಣೆ ಮತ್ತು ನಿಸ್ವಾರ್ಥ ಪ್ರೀತಿಯನ್ನು ಸೂಚಿಸುತ್ತಾರೆ. ಶಕ್ತಿಯನ್ನು ವಿಶುದ್ಧಿ ಚಕ್ರಕ್ಕೆ ಏರಿಸುವುದು ಈ ಹಂತದಲ್ಲಿ ನಡೆಯುತ್ತದೆ. ಶ್ರೀ ಕಾತ್ಯಾಯಿನಿ, ಕತ್ತಲೆಯನ್ನು ನಾಶ ಮಾಡುವವಳು. ಇವರು ದುಷ್ಟಶಕ್ತಿಯನ್ನು ನಾಶ ಮಾಡಲು ಜನಿಸಿದ ಉಗ್ರ ರೂಪ. ಅಂತರಂಗದಲ್ಲಿರುವ ಎಲ್ಲ ನಕಾರಾತ್ಮಕತೆ, ಸಂಶಯ ಮತ್ತು ಅಜ್ಞಾನವನ್ನು ನಾಶಪಡಿಸಿ ನಮ್ಮನ್ನು ರಕ್ಷಿಸುವ ಶಕ್ತಿಯನ್ನು ಇದು ಪ್ರತಿನಿಧಿಸುತ್ತದೆ. ಶ್ರೀ ಕಾಳರಾತ್ರಿ, ಭಯವನ್ನು ಕಳೆಯುವವಳು, ಅತಿ ಉಗ್ರ ಮತ್ತು ಭಯಾನಕ ರೂಪ. ಕಾಳರಾತ್ರಿ ಎಂದರೆ ಕಾಲವನ್ನು ನಿಯಂತ್ರಿಸುವವಳು ಮತ್ತು ಕತ್ತಲೆಯನ್ನು ನಾಶ ಮಾಡುವವಳು. ಎಲ್ಲ ರೀತಿಯ ಭಯ, ಮೃತ್ಯು ಮತ್ತು ಅಂಧಕಾರವನ್ನು ದೂರ ಮಾಡಿ ನಿರ್ಭಯತೆಯನ್ನು ನೀಡುವ ರೂಪ.
ಶ್ರೀ ಮಹಾಗೌರಿ ಪರಿಶುದ್ಧತೆ ಮತ್ತು ಶಾಂತಿ. ಕಠಿಣ ತಪಸ್ಸಿನ ನಂತರ ದಿವ್ಯ ಪ್ರಕಾಶದಿಂದ ಬೆಳಗುವ ಶಾಂತ ಸ್ವರೂಪ. ಇದು ಮನಸ್ಸು, ದೇಹ ಮತ್ತು ಆತ್ಮದ ಪರಿಶುದ್ಧತೆಯನ್ನು, ಕ್ಷಮೆಯನ್ನು ಮತ್ತು ಅಂತರಂಗದ ಶಾಂತಿಯನ್ನು ಪ್ರತಿನಿಧಿಸುತ್ತದೆ. ಇದು ಆಜ್ಞಾ ಚಕ್ರದ ಸಂಕೇತ. ಶ್ರೀ ಸಿದ್ಧಿದಾತ್ರಿ ಸಿದ್ಧಿ ಮತ್ತು ಪರಿಪೂರ್ಣತೆ. ಎಲ್ಲ ರೀತಿಯ ಅಷ್ಟ ಆಧ್ಯಾತ್ಮಿಕ ಶಕ್ತಿಗಳು ನೀಡುವಳು. ಅಂತಿಮವಾಗಿ ಪೂರ್ಣ ಜ್ಞಾನ, ಮೋಕ್ಷ ಮತ್ತು ದಿವ್ಯ ಪ್ರಜ್ಞೆಯನ್ನು ಸಾಕ್ಷಾತ್ಕಾರ ಪಡೆಯುವ ಸಹಸ್ರಾರ ಚಕ್ರದ ಸಂಕೇತ. Om shanti.